ಇವನು ಒಬ್ಬ. ಇವರಿಬ್ರು ನೋಡಿ, ಡಿ ಬಾಸ್ ಅಭಿಮಾನಿಗಳು. ನೀವು ಸೈಲೆಂಟಲ್ಲೂ ಆಗಿಲ್ಲ ಅಣ್ಣ, ನಿಮ್ಗೆ ಕರ್ಕೊಂಡು ಹೋಗ್ಬೇಕು ಕಳ್ತನ ಮಾಡಕ್ಕೆ ಎಲ್ಲಾದರೂ. ನಮಸ್ಕಾರ and welcome back to my YouTube channel. ಇವತ್ತು ಕಾರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. You might be wondering that ಏನಿದು ಕಾರಿಂದ ಬಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದಾನೆ ಅಂತ. ಯಾಕಂದರೆ ಎಲ್ಲಿಗೆ ಹೋಗ್ತಿದ್ದೀವಿ ಇವತ್ತು ನಾವು?
ಮೈಸೂರು.
ಸೊ ಏನು ಮೈಸೂರು ಲೈಟಿಂಗ್ ಸ್ಟಾರ್ಟ್ ಆದಾಗ್ಲಿಂದನೂ ಹೋಗಬೇಕು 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 ಅಂತ ಹೋಗೋಕ್ಕೆ ಆಗಲಿಲ್ಲ. ಯಾಕಂದರೆ 22ನೇ ತಾರೀಕು ಹಿಂದೆ ಪ್ಲ್ಯಾನ್ ಮಾಡಿದ್ವಿ, ಇನ್ನು ಲೈಟಿಂಗ್ಸ್ ಎಲ್ಲ ಶುರು ಆಗಿಲ್ಲ ಅಂತಂದರು ನಮ್ಮ ದೊಡ್ಡಮ್ಮ. ಸೊ ಅದಕ್ಕೆ ಸರಿ ಬಿಡು, ಲೈಟಿಂಗ್ ಸ್ಟಾರ್ಟ್ ಆದಮೇಲೆ ಹೋಗೋಣ ಅಂತ ಅಂದ್ಕೊಂಡ್ವಿ. 22ನೇ ತಾರೀಕು ಸ್ಟಾರ್ಟ್ ಆಗುತ್ತೆ ಅಂತಂದ್ರೆ 22ನೇ ತಾರೀಕು ಹೋಗೋಣ ಅಂತ ಅಂದ್ಕೊಂಡ್ವಿ. ಅದಾದಮೇಲೆ ನಮಗೆ ಹೋಗೋಕ್ಕಾಗಲಿಲ್ಲ ಆ ವಾರ. ನೆಕ್ಸ್ಟ್ ವಾರ ಎಲ್ಲ ನೋಡಿದ್ರೆ ಸಿಕ್ಕಾಪಟ್ಟೆ ಜನ ಆಗ್ಬಿಟ್ರು. ಟೋಲಲ್ಲಿ ಒಂದು 10-10 ಕಿಲೋಮೀಟ್ರ್ ಬರೀ ಟೋಲಲ್ಲೇ ಅಷ್ಟು ಟ್ರಾಫಿಕ್ ಇತ್ತಂತೆ. ಸೊ ನಮಗೆ ಇತ್ತೀಚೆಗೆ ಜಾಸ್ತಿ ಸ್ಟ್ಯಾಂಪಿಡ್ ಕೇಸಸ್ ಬೇರೆ ಆಗ್ತಾಯಿದೆಯಾ, ನನಗೆ ಆ್ಯಕ್ಚುಲಿ ಭಯ ಆಯಿತು ಹೋಗೋಕ್ಕೆ. ಅದಕ್ಕೆ ಬೇಡ ಬಿಡಿ, ನೋಡ್ಕೊಳ್ಳೋಣ ಮುಂದಿನ ವರ್ಷ ಹೋಗೋದು. ಇಷ್ಟು ವರ್ಷ ನಾವು ಹುಟ್ಟಿ ಇಷ್ಟು ವರ್ಷ ಆಗೈತೆ, ಬೆಂಗಳೂರಲ್ಲಿ ಇದ್ದಿಷ್ಟು ವರ್ಷ ಆಗಿದೆ, ಬಟ್ ನಾವು ಒಂದು ಸಲ ಮೈಸೂರು ದಸರಾ ನೋಡಿಲ್ಲ, ಮೈಸೂರು ಲೈಟಿಂಗ್ ನೋಡಿಲ್ಲ, nothing. This is the first time in my entire existence ನಾನು ದಸರಾ ಟೈಮಲ್ಲಿ ಮೈಸೂರನ್ನ ನೋಡ್ತಾ ಇರೋದು. ಎಷ್ಟು ದಿನ ಆಯ್ತು ವಿಜಯದಶಮಿ ಆಗಿ?
ಒಂದು ವಾರ ಆಯ್ತು.
ಒಂದು ವಾರ ಆಗಿರ್ಬೋದು.
ಗುರುವಾರ ಎಂಡ್ ಆಗಿತ್ತು, ಇಲ್ಲ ಗುರುವಾರ ಅಲ್ಲಿಗೆ ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ, 4 ದಿನ, 3 ದಿನ ಆಯ್ತು ಅಷ್ಟೆ.
ಜಂಬೂ ಸವಾರಿ ಗುರುವಾರನ? ಇವತ್ತು 5ನೇ ತಾರೀಕು ಅಕ್ಟೋಬರ್, ನೀವೇ ಲೆಕ್ಕ ಹಾಕೊಳ್ಳಿ. ಹಾಂ, 3 ದಿನ ಆಗಿದೆ ಅಂತೆ. ಆ್ಯಂಡ್ ಫಸ್ಟ್ ಸ್ಟಾಪ್ ನಾವು ಮಾಡೋದೇ ಹನುಮಂತು ಪಲಾವ್ನಲ್ಲಿ. ಬಿಡದಿ ಇಡ್ಲಿ ಗಿಡ್ಲಿ ಎಲ್ಲ ಬಿಟ್ಬಿಡಿ, ಹನುಮಂತು ಪಲಾವಲ್ಲಿ ಮಟನ್ ಬಿರಿಯಾನಿ ತಿನ್ಬೇಕು ನಾನು. ಯಾಕಂದರೆ ನಾವು ಊಟಿಗೆ ಹೋದಾಗ, ಇಲ್ಲ ಇಲ್ಲ ಊಟಿಗೆ ಹೋದಾಗ ಆಗಲಿಲ್ಲ, ತುಂಬ ಬೆಳಕಿತ್ತು. ಹಾಂ ಕರೆಕ್ಟ್, ಊಟಿಗೆ ಹೋದಾಗ ತಿಂದಿದ್ವ ನಾನು ಚಿನ್ನ ಸೋನು? ಇಲ್ಲ ಅನಿಸುತ್ತೆ, ನಾವು ವಯನಾಡ್ಗೆ ಹೋದಾಗ ತಿಂದಿದ್ದು.
ನನಗೇನು ಗೊತ್ತು,
ವಯನಾಡ್ಗೆ ಹೋಗಿ ಎಷ್ಟು ವರ್ಷ ಆಯಿತು ಗೊತ್ತಾ? ಇರಿ ನಾನು ಇನ್ಸ್ಟಾಗ್ರಾಮ್ ಪೋಸ್ಟ್ ನೋಡ್ತೀನಿ. ನಾವು ವಯನಾಡ್ಗೆ ಹೋಗಿ ಆಗಸ್ಟ್ 10ನೇ ತಾರೀಕು 2023 ಕಾಣ್ತಾ ಇದೆಯಾ? ಇದೇ ಫೋಟೋ, I still remember, ಇದೇ ಫಸ್ಟ್ ಫೋಟೋ ನಾವು ಅಪ್ಲೋಡ್ ಮಾಡಿದ್ದು. ಗುಂಡ್ಲುಪೇಟೆನಲ್ಲಿ ತೊಗೊಂಡಿದ್ದು. ಇದಕ್ಕೆ ಮುಂಚೆನೇ ನಾವು ಬಿರಿಯಾನಿ ತಿಂದಿದ್ದು. 23, 2, 3, 4, 5, 2 ವರ್ಷ ಆಗೋಯ್ತು ನಾವು ಬಿರಿಯಾನಿ ತಿಂದು. ಸೊ ಯಾ, ಇವಾಗ ಹೋಗಿ I'm excited about biryani. ಇಲ್ಲಿ ಯಾವುದೋ ಒಂದು ಸರ್ವಿಸ್ ರೋಡಲ್ಲಿ ಹಾಕೋರೆ, ಇಲ್ಲಿ ಟೀ ಚೆನ್ನಾಗಿರುತ್ತಂತೆ, ಅದಕ್ಕೆ ಕುಡೀರಿ ಅಂತ ನಿಮ್ಮಿ ತರ್ತೊಂಡು ನೋಡಿ.
ಗಾಡಿನೇ ಓಪನ್ ಮಾಡಿಲ್ಲ.
ಅದು ಇದು ಏನಂತಾರೆ, ವಿಂಡೋ.
ಕ್ಲಾಸ್ ಇಸ್ಕೊಳ್ಳಿ.
ಅಮ್ಮ ಅಮ್ಮ ಅಮ್ಮ, ನೀನು ಕುಡಿಯಲ್ವಾ ಅಮ್ಮಿ? ಇಟ್ಕೋ ಚೂರು. ಓ ಬಿಸ್ಕೆಟ್ ತಂದಿದ್ದಾನೆ, thank you so much. ಈ ಟೀ ಅಂಗಡಿಗಳಲ್ಲಿ ಸಿಗೋ ಈ ಬೆಣ್ಣೆ ಬಿಸ್ಕೆಟ್ ಅವ್ನು ಕೇಳ್ಕೊಂಡು ಹೋದ ಬಾಬಾ ಬೇಕಾ ಅಂತ, ಬೇಡ ಅಂದ್ಬಿಟ್ಟು ಇವಾಗ ನನಗೆ ಅಂತ ಈ ಬೆಣ್ಣೆ ಬಿಸ್ಕೆಟ್ನ
ಏ ನಿಮಿ, ನನಗೆ ಚೆನ್ನಾಗೈತೆ ಟೀ. ನಾವು ಟೀ ನನಗೆ ಕೇಳಿಸ್ಕೊತ ನಾನು.
Nothing can beat.
ಓಕೆ ಗೈಸ್, ಎಷ್ಟು I think ನಾವು ಕಾಫಿ ಕುಡಿದ್ಬಿಟ್ಟು 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ.
9 ಗಂಟೆ ಕರೆಕ್ಟಾಗಿ ಬಂದಿದ್ವಿ.
7 ಗಂಟೆಗೆ ಹೈವೇ ಹತ್ತಿದ್ವಿ, 9 ಗಂಟೆಗೆ ಕರೆಕ್ಟಾಗಿ ಬಂದು ರೀಚ್ ಆಗಿದ್ದೀವಿ. And here we are right in front, ಇದು ತೋರಿಸ್ತೀನಿ, right in front of the Hanumanthu Devi mess. ನೋಡಿ, ಲಿಟ್ರಲಿ ನಾವು ಲಾಸ್ಟ್ ವಯನಾಡಿಗೆ ಬಂದಾಗ ಬಂದಿದ್ದು. ಬಾಯಲ್ಲಿ ನೀರು ಬರ್ತಾಯಿದೆ ನನಗೆ. ಬನ್ನಿ ಹೋಗಿ ತಿನ್ನೋಣ ಇವಾಗ. ವೆಯ್ಟಿಂಗ್ ಇದೆಯಾ ನೋಡಿ, ಜನ ಇದ್ದಾರೆ.
ಎಲ್ಲಿ ತಿನ್ನೋದು? ವೆಯ್ಟಿಂಗು ಅಲ್ಲೇ ರಶ್ಶು
It's waiting time.
Wait
ಕಾಣಿಸ್ತವ್ರೋ ಇಲ್ಲ?
ಜನವರಿ ಬರುತ್ತಾ?
ಎಂಟ್ರಿ ಸಿಕ್ಕಿದೆ ನಮಗೆ ಎಂಟ್ರಿ. ಲಾಸ್ಟ್ ಟೈಮ್ ಬಂದಾಗ ನಾವು ಅದ್ರೊಳಗಡೆ ಹೋಗಿದ್ವಿ.
ಯಾವ್ದ್ರೊಳಗಡೆ
ಇವರಿಬ್ರು ನೋಡಿ ಡಿ ಬಾಸ್ ಅಭಿಮಾನಿಗಳು.
ತಿಂದರೆ ನೆಮ್ಮದಿಯಾಗಿ ತಿನ್ಬೇಕು. ಏನು
ಇದ್ರೆ ಇದೇನೋ ನೆಮ್ಮದಿಯಾಗಿರ್ಬೇಕು.
ಸರಿಯಾಗಿ ಹೋಗಿದ್ರು. ಆಮೇಲೆ ನಿಂತ್ಕೊಂಡು
Boss boss always boss.
ಆಯ್ತಲ್ಲ ನಮಗೂ. ಅಷ್ಟೇ ಯಾಕೆ ಕಷ್ಟಪಡ್ತೀಯೋ? ಹಾಂ, ಗಮ್ಮಂತೈತೆ. ನಾವು ನಿಂಬೆಹಣ್ಣು ಪಕ್ಷ ಅಲ್ಲ, ನಮ್ಗೆ ಬೇಡಪ್ಪ. ಬಿರಿಯಾನಿ ಜೊತೆಗೆ ಏನೇನು ಕೊಟ್ಟಿದ್ದಾರೆ ಅಂದರೆ ಇಲ್ಲಿ ನೋಡಿ,
ಮೊಸರು ಬಜ್ಜಿ, ಗ್ರೇವಿ.
ಇದೇನು ಸಾಲ್ನ ನಮ್ಮಮ್ಮ ತಿಂದೇ ಬಿಟ್ರು ಅಷ್ಟು ನಾನು ಎಕ್ಸ್ಪ್ಲೇನ್ ಮಾಡೋಷ್ಟರಲ್ಲಿ. ಇದು ಮಮ್ಮಿದು ಫಸ್ಟ್ ಟೈಮ್ ಹನುಮಂತ ಪಲಾವ್ ತಿಂತಿರೋದು. ಹೆಂಗೈತೆ?
ಚೆನ್ನಾಗಿತ್ತು.
ಚೆನ್ನಾಯ್ತಾ? ಟೇಸ್ಟ್ ಎಲ್ಲ ಚೆನ್ನಾಯ್ತಾ?
ಫಸ್ಟ್ ತಿಂದಿದ್ದೀನಿ, ಸೆಕೆಂಡ್ ತಿಂದ್ಬಿಟ್ಟು ಹೇಳ್ತೀನಿ ಹೆಂಗೈತೆ.
ಹ್ಞೂ, ಸೆಕೆಂಡ್ ತುತ್ತು, ಸೆಕೆಂಡ್ ತಿಂದ್ಬಿಟ್ಟು ಹೇಳ್ತೀನಿ. ಅಷ್ಟರಲ್ಲಿ ನಿಮ್ಮಿನ ಕೇಳೋಣ.
ಫಸ್ಟು ತಿನ್ಬಿಡ್ತೀನಿ, ಫಸ್ಟು ತಿನ್ಬಿಡ್ತೀನಿ.
ಏನು ಎಷ್ಟು ಲಾಸ್ಟ್ ಟೈಮ್ ಯಾವಾಗ ತಿಂದಿದ್ದು ನೀನು?
ಲಾಸ್ಟ್ ಟೈಮ್ ಲಾಸ್ಟ್ ವರ್ಷ ಆಗಸ್ಟಲ್ಲೂ ಬಂದು ತಿಂದಿದ್ದೆ,
ನಾನೆಲ್ಲಿ ಹೋಗಿದ್ದೆ?
ನೀನು ಮನೇಲಿದ್ದೆ.
ಅಣ್ಣ ಹೆಂಗೈತೆ ಬಿರಿಯಾನಿ?
ಬಿರಿಯಾನಿ ಥರನೇ ಇದೆ ಅಕ್ಕ.
ಬೈಕೋತಿರೋ ನಾನು ಇವಾಗ ಹೇಳಮ್ಮ.
ಚೆನ್ನಾಗಿತ್ತು. ಎರಡನೇ ತುತ್ತು ತಿಂದೆ, ಚೆನ್ನಾಗಿದೆ, ಟೇಸ್ಟ್ ಇದೆ.
ನಾನು ಟ್ರೈ ಮಾಡ್ತೀನಿ ಇವಾಗ. ಚೆನ್ನಾಗಿತ್ತು, ಖಾರ ಖಾರವಾಗಿ. ನಾವು ಭರ್ಜರಿ ಊಟ ಮುಗಿಸ್ಕೊಂಡು ವಾಪಸ್ ಬಂದ್ವಿ ಆಯಿತಾ. ನಿಮ್ಮಿ ಫೋನ್ ಎತ್ಕೊಂಡು ಬಂದ್ವಿ. ಅವ್ನು ಇಲ್ಲಿ ಬಂದ್ಬಿಟ್ಟು ರಿಯಲೈಸ್ ಮಾಡ್ಕೊಂಡ ನಾನು ಫೋನೇ ತಂದಿಲ್ಲ ಅಂತ.
ಹ್ಞೂ ಸರಿ ಮೇಡಮ್.
ಅದಕ್ಕೆ ವಾಪಸ್ ಹೋಗೋನ್ ಕೇಳೋಕ್ಕೆ ಬಂದ ನೋಡು.
ಅವಳ ಮನೇಲಿ ಅವಳು.
ಸಿಕ್ತಾ?
ರಕ್ಷಿತ್ ರಕ್ಷಿತ್ ಅನ್ನೋದು ಎತ್ಕೊಂಡೋಗಿ.
ಏ ಇಲ್ಲ ಬ್ರೋ, ಇಲ್ಲ ಇಲ್ಲ ಅಕ್ಕ.
ತಂದ್ರಣ? ನಾವು ತರ್ಲಿಲ್ಲ ಅಲ್ಲಿ.
ಫೋನ್ ಮಾಡ ಅನ್ಕೊಂಡೆ.
ನೀವು ಸೈಲೆಂಟಲ್ಲೂ ಹಾಕಿಲ್ಲ ಅಣ್ಣ, ನಿಮ್ಗೆ ಕರ್ಕೊಂಡು ಹೋಗ್ಬೇಕು ಕಳ್ತನ ಮಾಡೋಕ್ಕೆ ಎಲ್ಲಾದರೂ. ಬೆಳ್ಳಂ ಬೆಳಗ್ಗೆ ನಾವು ಭರ್ಜರಿ ಭೋಜನ ಮುಗಿಸಿದ್ವಿ. ಹೊಟ್ಟೆ ತುಂಬೋಯ್ತು, ಒಂದೇ ಬಿರಿಯಾನಿಗೆ ಸುಸ್ತಾಗೋಯ್ತು. ಹೆಂಗಿತ್ತಮ್ಮ ಬಿರಿಯಾನಿ?
ಚೆನ್ನಾಗಿತ್ತು.
ಹೆಂಗಿತ್ತಪ್ಪ ಬಿರಿಯಾನಿ?
ಬಿರಿಯಾನಿ ಥರ ಇತ್ತು.
ಬಿರಿಯಾನಿ ಥರನೇ ಹೆಂಗಿತ್ತು? ಫ್ಲೇವರ್ಫುಲ್ ಆಗಿತ್ತಾ? ನಮ್ಮೂರು ಬಿರಿಯಾನಿ ಥರ ಇತ್ತಾ? ಬಿರಿಯಾನಿಲಿ ಎಷ್ಟು ಬಗೆ ಇದೆ?
ನಮ್ಮೂರು ಬಿರಿಯಾನಿ ಹೋಲ್ಸೋಕ್ಕೆ ಆಗಲ್ಲ ಇದನ್ನು.
ಅಣ್ಣ ಹೆಂಗಿತ್ತು ಬಿರಿಯಾನಿ?
ಸೂಪರ್.
ಅಷ್ಟೇ, ಅವರು ಜಾಸ್ತಿ ಮಾತಾಡೋ ಪಕ್ಷ ಅಲ್ಲ. ಬಟ್ ಎನಿವೇಸ್, ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಕುಶಾಲನಗರಕ್ಕೆ ಹೋಗ್ತಾ ಇದ್ದೀವಿ, ನಮ್ಮ ಚಿಕ್ಕಮ್ಮ ಮನೆಗೆ. ಆ್ಯಕ್ಚುಲಿ ಮೇನ್ ರೀಸನ್ ನಾವು ಹೊರಟಿದ್ದೆ ಅದಕ್ಕೆ. ರೀಸೆಂಟಾಗಿ ಅವ್ರ ಮನೆ ಪೂಜೆ ಆಯಿತು, ಯಾವಾಗ? ವಿಜಯದಶಮಿ ದಿನ.
ಗುರುವಾರ ವಿಜಯದಶಮಿ
ವಿಜಯದಶಮಿ ದಿನ. ಬಟ್ ನಾವು ಬೀಯಿಂಗ್ ನಾವು ದಸರಾ ಟೈಮು ತುಂಬ ರಶ್ ಇರುತ್ತೆ.
ಹೋಗೋಕ್ಕಾಗಿಲ್ಲ.
ನಿಧಾನ, ಅಕ್ಕನೇ ಬೈಕೋತಾ ಇರಬೇಕು. ಸೊ ರಶ್ ಇರುತ್ತೆ, ತುಂಬಾ ರಶ್ ಇರುತ್ತೆ, ಬಸ್ಸಲ್ಲೆಲ್ಲ ಹೋಗೋಕ್ಕಾಗಲ್ಲ ಅಂತ ಪೂಜೆಗೆ ಹೋಗೋಕ್ಕಾಗಲಿಲ್ಲ. ಅದಕ್ಕೇ ಇವಾಗ ಸ್ವಲ್ಪ ರಶ್ ಕಮ್ಮಿ ಆಗಿರುತ್ತಲ್ಲ ಅನ್ನೋ ಹೋಪಲ್ಲಿ ಇವತ್ತು ಹೊರಟಿದ್ದೀವಿ. ಇಲ್ಲಿಂದ ಕುಶಾಲನಗರಕ್ಕೆ ಇನ್ನೂ 1-2 ಅವರ್ ಆಗುತ್ತೆ. ನಾವಿನ್ನೂ ರೀಚ್ ಆಗಿರೋ ಗೈಸ್. ಟೈಮ್ ಎಷ್ಟು ಗೊತ್ತಾ? 11 ಗಂಟೆ. ನನಗೆ ಟ್ರಾವೆಲ್ ಮಾಡೋದಂದರೆ ಆಗಲ್ಲ. ಟ್ರಾವೆಲ್ ಮಾಡಿದೆ ಒಂದು ಡೆಸ್ಟಿನೇಷನ್ ರೀಚ್ ಆಗ್ಬಿಡು ಅಂದರೆ ಆರಾಮಾಗಿ ಆಗ್ಬಿಡ್ತೇವೆ. ಇನ್ನೂ ಎಷ್ಟೊತ್ತು ನೋಡಿ, ಎಷ್ಟನೇ ಟ್ರೀ ಬ್ರೇಕ್.
ಇನ್ನೊಂದು ಹಾಫ್ ಆನ್ ಅವರ್ ಆಗ್ಬೋದು. ಎರಡನೇ ಟ್ರಿಪ್ ಅಷ್ಟೇ. ತಿಂಡಿ ತಿಂದ್ಮೇಲೆ ಕುಡಿತಾ ಇರೋದು.
ಒಂದು ಸ್ವಲ್ಪ ಇಳಿದ್ಬಿಟ್ಟು ಕಾಲ್ ಸ್ಟ್ರೈಟ್ ಮಾಡ್ಕೊಡೋಣ. ಟೈಮ್ ಇವಾಗ 12 ಗಂಟೆ 7 ನಿಮಿಷ. ಬಟ್ ಸ್ಟಿಲ್ ನಾವು ರೀಚ್ ಆಗಿಲ್ಲ, ಇನ್ನೂ ಕಾರಲ್ಲೇ ಇದ್ದೀವಿ.
ಕರೆಕ್ಟಾಗಿ ಬಂದಿದೆ. ಏನಿಲ್ಲ, 5 ನಿಮಿಷ ಅಷ್ಟೇ.
5 ನಿಮಿಷದಲ್ಲಿ ರೀಚ್ ಆಗ್ತೀವಿ. ನಾವು ಬೆಂಗಳೂರಿಂದ ಮೈಸೂರಿಗೆ ಬರೋಕ್ಕೆ ಅಷ್ಟು ಟೈಮ್ ತೊಗೊಂಡಿಲ್ಲ. ಮೈಸೂರಿಂದ ಈ ಕುಶಾಲನಗರಕ್ಕೆ ಬರೋಕ್ಕೆ ತಗೊಂಡಿರೋ ಟೈಮು ಸಾಕು ಸಾಕಾಗೋಯ್ತು ಕ್ಯಾಬಲ್ಲಿ ಕುತ್ಕೊಂಡು. ಬಟ್ ನಮ್ಮ ಮಮ್ಮಿ ಒಂದು ಸ್ವಲ್ಪ ಫ್ರೂಟ್ಸು ತಿಂಡಿ ಎಲ್ಲ ತೊಗೊಂಡು ಕಾರಲ್ಲಿ ಕುತ್ಕೊಂಡು
ಹಾಂ,
<laughs>
ಸಾಕು ಸಾಕಾಗೋಯ್ತು ಕಾರಲ್ಲಿ ಕುತ್ಕೊಂಡು.
ನೋಡಿ ನೀವು.
ಅದು ಕ್ಯಾಬಲ್ಲಿ ಓಡಾಡಿ ಓಡಾಡಿ ಕ್ಯಾಬ್ ಅಂತಲೇ ಬಂದ್ಬಿಡುತ್ತೆ.
ಓಡ್ಸಕ್ಕಲ್ಲ. ಇದೇ ಕಣೋ ನಮ್ದು ಕ್ವಾರ್ಟರ್ಸ್, ನಮ್ಮ ಅಂಕಲ್ ಇದ್ದಿದ್ದು,
ನಮ್ಮಮ್ಮ
ಹಾಂ ಹಾಂ ಹಾಂ.
ನಾವಿಲ್ಲೇ ಇದ್ದಿದ್ದು.
ಚಿಕ್ಕ ಹುಡುಗಿರ್ಬೇಕಾದ್ರೆ 2-3 ವರ್ಷ ಇಲ್ಲಿ ಇದ್ರಂತೆ.
ಇದೇ ವಾಟರ್ ಟ್ಯಾಂಕ್
ಒಂದು ರೋಡ್ ನೆನಪಿಲ್ಲ, ಎಲ್ಲೇನು ಬರುತ್ತೆ ನೆನಪಿಲ್ಲ,
ನೋಡಿ. ಇದು ಮೇನ್ ನಮ್ಗೆ ಇದ್ ನೆನಪು.
ಈ ರೋಡ್ ಮಾತ್ರ ನೆನಪಿದೆ. ಈ ಕ್ವಾರ್ಟರ್ಸ್
ಇದೇ ಕ್ವಾರ್ಟರ್ಸ್ ಇಲ್ಲೇ ನಾವ್ ಇದ್ದಿದ್ದು.
ನಮ್ಮ ತಾತ ಇದೇ ಕ್ವಾರ್ಟರ್ಸ್, ವಾಟರ್ ಸಪ್ಲೈ ಕ್ವಾರ್ಟರ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ನನಗೂ ನೆನಪಿದೆ, 2-3 ಸಲ ನಾವು ಇಲ್ಲಿ ಬಂದಿದ್ವಿ. ಫುಲ್ ಚೇಂಜ್ ಮಾಡ್ಬಿಟ್ಟವ್ರು, ಅದೆಲ್ಲ ಇರಲಿಲ್ಲ, ಈ ಟವರ್ ಎಲ್ಲ ಇರಲಿಲ್ಲ.
ಇವಾಗೆಲ್ಲ ಒಡೆದೋಗ್ತದೆ.
ನಾವು ಆ ವಾಟರ್ ಸಪ್ಲೈ ಒಳಗಡೆ ಎಲ್ಲ ಹೋಗಿ ದಿನ ಬೆಳಗ್ಗೆ ಎದ್ರೆ ಅದೇ ಕೆಲಸ, ಹೋಗಿ ನೋಡೋದು. ಆ್ಯಂಡ್ ಆಲ್ಸೋ ಹಾಂ, ಇದೆಲ್ಲ ತಿಂಡಿ ತೊಗೊಂಡು ಬರೋಕೆ ಹೋಗಿಲ್ಲ ನಮ್ಮಮ್ಮ.
ಆಟ ಆಡೋದು.
ಅಲ್ಲಿಂದ ಚಾಕ್ಲೇಟ್ ಕೇಕ್ ತಂದಿದ್ದಾರೆ. I show you. ಈ ಥರ ಚಾಕ್ಲೇಟ್ ಕೇಕ್, ಲೈಕ್ ಮುಂಚೆ ಮುಂಚೆ ಸಿಗ್ತಾ ಇತ್ತಲ್ಲ ಆ ಥರ ಚಾಕ್ಲೇಟ್ ಕೇಕ್.
ಸಾಕಲ್ಲ.
ಹಿಡ್ಕೊ, ಟ್ರೈ ಮಾಡುವೆ.
ಸಾಕಲ್ಲ.
ಹಾಂ, ಫಸ್ಟು
ನೋಡ್ದ?
ಎಷ್ಟು ಮನೆಗಳು ಇಂಪ್ರೂವ್ ಆಗ್ಬಿಟ್ಟೈತೆ ನೋಡಿ. ಅವಾಗೆಲ್ಲ ಇರಲೇ ಇಲ್ಲ, ಕಾಡು ಥರ ಇತ್ತು.
ಕಾಡು ಹೋಗಿ ನಾಡು ಹೋಗ್ಬಿಟ್ಟು.
ಚೆನ್ನಾಯ್ತಾ ಟೇಸ್ಟು?
ಸಕ್ಕತ್ತಾಗೈತೆ. ಇದು ನಮ್ಮೂರಲ್ಲಿ ಸಿಕ್ಕೋದೇ ಇಲ್ಲ. ಅಯ್ಯೋ,
ಕೊಡಿ.
ಕ್ರೀಮ್ ಕ್ವಾಲಿಟಿ ಎಷ್ಟು ಚೆನ್ನಾಗೈತಲ್ಲ, ಸಖತ್ತಾಯ್ತು.
ಮೀನು ಕಾಣ.
After like forever travelling ನಾವು ಬಂದು ರೀಚ್ ಆಗಿದ್ದೀವಿ. ಹಾಂ ಗೈಸ್, ಏನು ಹೇಳಿ, ನಾವೆಲ್ಲ ಒಂದು ಕಾರ್ಪೊರೇಟ್ ಲೈಫಲ್ಲಿ ನಾವೇನು ಒಂದು ಕನ್ಸ್ಕೊಂಡಿರ್ತೀವಿ, ಒಂದು ಹಳ್ಳಿ ಜೀವನ ಥರ ಬದುಕಬೇಕು, ಒಂದು ನೇಚರ್ ಮಧ್ಯದಲ್ಲಿ ಇರಬೇಕು ಅಂತ. ನಮ್ಮ ಆಂಟಿನೂ ಈ ಪುಣ್ಯಾತ್ಮ ಆ ಲೈಫ್ನ ಬದುಕ್ತಿದ್ದಾರೆ. ಏನಂತೀರಾ?
ಹೌದು, ಸತ್ಯವಾದ ಮಾತು.
ಸತ್ಯವಾಗ್ಲು ನಾವು ಕುತ್ಕೊಂಡಿದ್ದೀವಿ ಒಳಗಡೆ, ಫ್ಯಾನ್ ಹಾಕಿದ್ರು ಆಚೆಯಿಂದ ಬರೋ ಗಾಳಿ ಇದೆಯಲ್ಲ, ಅಮೇಝಿಂಗ್. ಆ್ಯಂಡ್ ನನ್ನ ಮುಂದೆ ಒಂದು ನೀರಿದೆ, ಆ ನೀರಲ್ಲಿ ಮೀನೆಲ್ಲ ಹಿಡಿತಾರಂತೆ, ಅದನ್ನು ತೋರಿಸ್ತೀನಿ ನಿಮಗೆ ಹೆಂಗಿದೆ ನೋಡಿ. ಅಲ್ಲಿ ನೋಡಿ. ಬಟ್ ಹೋಗ್ಬೋದಂತೆ ದಾರಿ, ಈ ದಾರಿಲಿ ಹಿಂಗೆ ನಡ್ಕೊಂಡು ಹೋಗಿ ಅಲ್ಲಿ ಹೋಗ್ಬೋದಂತೆ. But I don't want to <laughs> take that risk, ಬೇಡ ಅಂತ ನಾವು ಸುಮ್ಮನೆ ಇಲ್ಲೇ ವಾಕ್ ಮಾಡ್ತಾ ಇದ್ದೀವಿ. ತೋರಿಸ್ತೀನಿ ನಿಮಗೆ ಮನೆ, ಹಿಂದಗಡೆ ಇರೋದು ಮನೆ. ನಾವಿಲ್ಲಿ ಏನಿದೆ ಸುತ್ತಮುತ್ತ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. And such a nice air, ಅಷ್ಟು ಚೆನ್ನಾಗಿದೆ. ಇಲ್ಲೋಡ ನಿಮಗೆ ದಾರಿ ಇಲ್ಲಿ ಕಾಣುತ್ತೆ, ದಾರಿ ಇಲ್ಲಿ ಕಾಣುತ್ತೆ ನೋಡು, ಇದೇ ದಾರಿ. ಆ ದಾರಿಲಿ ನಡ್ಕೊಂಡು ಹೋಗ್ಬೋದು. ನೋಡೋಣ ಧೈರ್ಯ ಮಾಡಿ ಹೋಗೋದ ಅಂತ. ಬಟ್ ಇವಾಗ I'm just enjoying this nature. ಏನ ಸ್ವೀಟಿನಾ? ಯಾರೋ ಸ್ವೀಟಿ ಅವಳಂತೆ. ಪಗ್ಗೇನು ವಾಯ್ಸ್ ಹಂಗೆ ಐತೆ. ಅಯ್ಯೋ ಸ್ವೀಟಿನೇ.
ಸೇಮ್.
ಹಾಂ ಸೇಮ್ ಕಾಣಿಸ್ತಾ ಇಲ್ಲ ಅವ್ರಿಗೆ. ಇವಾಗ ನಾವೊಂದು ಸ್ವೀಟ್ ಇದೆ ಅಂತ ಮಾತಾಡ್ಸೋದ್ವಲ್ಲ, ಅವರು ಬೆಂಗಳೂರವ್ರಂತೆ. I think ಅವರು ವೀಕೆಂಡ್ಗೆ ಅಂತ, like they have a house, nice house, they want to come during the weekend ಅಂತ ಬಂದಿದ್ದಾರೆ. ಆ್ಯಂಡ್ ಬೆಂಗಳೂರಲ್ಲಿ ಎಲ್ಲಿದ್ದೀರಾ? ನಾವು ಬೆಂಗಳೂರೇ ಅಂತ ಹೇಳ್ತಾಯಿದ್ರು. ಆ್ಯಂಡ್ ಅದೇ ನಾನು ಕೇಳ್ತಾಯಿದ್ದೆ, ನಮ್ಮ ಸ್ವೀಟಿಗೆ ಬಿಸಿಲು ಆಗೋದೇ ಇಲ್ಲ, ಅವ್ರು ಹೆಂಗೆ ಕರ್ಕೊಂಡು ಬಂದಿದ್ದಾರೆ ಬಿಸಿಲಲ್ಲಿ ಅಂತ. ಆ್ಯಂಡ್ ಇವರು ಇನ್ನೂ ದಾರಿ ಹುಡುಕಿದ್ದಾರೆ ಈ ವಾಟರ್ಗೆ ಹೋಗೋಕ್ಕೆ. ಅಲ್ಲಿ ನೋಡಿ, ಓ ಮೈ ಗಾಡ್. ಈ ಥರ ಕೂರ್ಗ್ ಸೈಡ್ ಇರೋರು ಆ್ಯಂಡ್ ಚಿಕ್ಕಮಗಳೂರು ಸೈಡ್ ಇರೋರು ನೀವೆಲ್ಲ ಎಷ್ಟು ಲಕ್ಕಿ ಗೊತ್ತಾ? ದೇವರಾಣೆ, ಈ ಲೈಫ್ನ we crave, like core Bangaloreans ಇದಾರಲ್ಲ, ಅಜ್ಜಿ ತಾತನ ಮನೆಗೆ ರಜಾ ಬಂದಾಗ ಹಬ್ಬಕ್ಕೆ ಮಾತ್ರ ಹೋಗೋರು. We crave for this kind of nature. ಗಾಳಿ, ನೀರು ಏನು ಸಕ್ಕತ್ತಾಗಿದೆ ಗೊತ್ತಾ? You will fall in love. ಕಾಲಿಟ್ಟು ನೋಡಿ ಹೆಂಗಿದೆ ಅಂತ. ಇವರಿಬ್ರು ಓ ಹೇಳಿದ ತಕ್ಷಣ ಹೋಗೋಕ್ಕೆ ರೆಡಿ ಆಗೋರು ಇವರು. They were just waiting. ಏಯ್ ಸ್ಲಿಪ್ಪರ್ ಬಿಟ್ಟು ಹೋಗೋ, ಜಾರೋದು.
ಏನಿಲ್ಲ, ಬಿಸಿ ಐತೆ ನೀರು.
ಬಿಸಿ ಆಯ್ತಾ? Let me go. O warm ಆಗೈತೆ ಕಣೋ. ವಾವ್. ಬಟ್ ಏನು ಸಖತ್ತಾಗಿ ಕಾಣ್ತೈತೆ ಗೊತ್ತಾ?
ಅದು ಆಳ ಇರುತ್ತಲ್ಲ ಸಮ್ಮಲ್ಲಿ?
ಅಲ್ಲ.
ಇಲ್ಲಿ ಇಲ್ಲಿ
ಇಲ್ಲ.
ಆಳ ಆಗಲ್ವಾ? ಏ ಬೇಡ, ನೀನು ಹೋಗ್ಬೇಡ ಸುಮ್ಮನೆ. ಆಳ ನೋಡೋಕ್ಕೋಸ್ಕರ ಎಲ್ಲ ಹೋಗ್ಬೇಡ ನೀನು, ನಿಧಾನನೋ. ಕಡ್ಡಿ ಬಿಡ್ತಾವ ನೋಡು ಬುದ್ಧಿವಂತ. ನಿಧಾನ
ಅಕ್ಕ.
ಆಯ್ತಲ್ಲ. ಅಪ್ಪಿ ತಪ್ಪಿ ನಾವು ನಡ್ಕೊಂಡು ಹೋಗ್ಬಿಟ್ರೆ ಹೆಂಗಿರುತ್ತೆ ಹೇಳು. ಇಲ್ಲಿ ಮಣ್ಣು ಕಾಣ್ತಾ ಇದೆ, ಅಲ್ಲಿ ತನಕ ಆಳ ಇಲ್ಲ ಅನ್ಸುತ್ತೆ, ಅದಾದ್ಮೇಲೆ ಆಳ. ಬಟ್ ನೀನು ಎಷ್ಟನೇ ಸಲ ಬಂದಿದ್ಯಾ ಅಲ್ಲಿಗೆ?
ಇದು ಫಸ್ಟ್ ಟೈಮ್ ನಾನು ಬಂದಿರೋದು, ಅಮ್ಮ ಬಿಡೋದಿಲ್ಲ.
ಹ್ಞೂ.
ಇದ್ರ ತರ ಇದೆ ಕಡೆ.
ಹೆಂಗೋ ಹೋದೆ ಅಲ್ಲಿಗೆ?
ಸರ್ಕಸ್ ಮಾಡ್ಬೇಕಲ್ಲ, ಕಲ್ ತುಂಬಾ ಬಿಸಿ
ಹೌದು, ಚಪ್ಪಲ್ ಬಿಟ್ಬಿಡ್ತೀನಿ ನಾನು.
ಹ್ಞೂ,
ಇದೆ.
ಹೌದಾ? ಸ್ಲಿಪ್ಪರು ಹಾಕೊಂಡು ಹೋಗಿಲ್ಲ ನಾವು. ಜಾರಲ್ಲ ತಾನೇ?
ಯಾರಲ್ಲ ಹುಷಾರ ನೋಡ್ಕೋಬಾರ್ದು.
ಒಬ್ಬ ನಿಸರ್ಗಧಾಮದ ಫೀಲ್ಸ್ ಸ್ವಲ್ಪ ಕೊಡ್ತಾ ಇದೆ ಇದು.
ಏ ಹುಷಾರು.
ನೋಡಿ, ಲೋಟಸ್ ಇಲ್ಲ, ಬಟ್ ಎಲೆಗಳಿದೆ. ಏನು ಸಖತ್ತಾಗಿದೆ, ಪಿಕ್ಚರ್ ಪರ್ಫೆಕ್ಟ್. ಬಟ್ ಆಳ ಇದೆ ಅನ್ಸುತ್ತಲ್ಲ.
ಆಳ ಇರುತ್ತೆ.
ಇದೆ ಇದು.
ಬಾ ಮಗನ, ಈ ಕಡೆ ಎಲ್ಲ ಹೋಗ್ಬೇಡ.
ಆನ್ ಮಾಡಿದ್ಯಾ? ಎಕ್ಸ್ಟ್ರಾ ಎಫೆಕ್ಟ್ ಕೊಡ್ತಾವ ನೀವು.
ನೀನೇ ಗೆಸ್ ಮಾಡ್ಬೇಕಾಯ್ತು ನೋಡಿದ್ರೆ. ಬಿಡಿ ಇವಾಗ.
ಅಷ್ಟೇ, ಮುರ್ದಾಕ್ಬಿಟ್ಟೆ ಅದ್ರ ರೆಕ್ಕೆ ಹಾರಲ್ಲ ಇವಾಗ ಅದು.
ಮುರ್ದಾಕ್ಬಿಟ್ಟ ಆರ್ತು.
ಇಲ್ಲ, ಆಡ್ತು. ನಾವು ನೇಚರ್ ವಾಕ್ ಮುಗಿಸ್ಕೊಂಡು ಬಂದ್ವಿ. ಅಲ್ಲಿ ಶೋ you. ಅದೇ ನಮ್ಮ ಆಂಟಿ ಮನೆ, ಈ ಪಿಂಕ್ ಕಲರ್ ಕಾಣ್ತಾ ಇದೆಯಲ್ಲ ಅದೇ. ಎಷ್ಟು ಲಕ್ಕಿ ನೋಡಿ, ಬೆಳಗ್ಗೆ ಎದ್ದು ಎಷ್ಟು ಗ್ರೀನರಿ ನೋಡೋಕೆ ಸಿಗುತ್ತೆ ಅವ್ರಿಗೆ. ಈ ಕಡೆ ನೋಡಿದ್ರು ಗ್ರೀನರಿ, ಈ ಕಡೆ ನೋಡಿದ್ರೆ ಪೂರ್ತಿ ಬಾಳೆ ಎಲೆ ತೋಟ. Look at that. ಎಷ್ಟು ಲಕ್ಕಿ ಅಂತೀರಾ?
ಸಿಕ್ಕಾಪಟ್ಟೆ.
ಸಿಕ್ಕಾಪಟ್ಟೆ ಲಕ್ಕಿ.
ಬಟ್ ಬಿಸಿಲುಗಾಲದಲ್ಲಿ ಸ್ವಲ್ಪ ಕಷ್ಟ.
ಇವಾಗ ಬಿಸಿಲಿದೆ ಸ್ವಲ್ಪ ಕಷ್ಟ, ಬಟ್ ಅದೇ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಚೆನ್ನಾಗಿರುತ್ತೆ. ನಾವೇ ಅನ್ಲಕ್ಕಿ, ಬೆಳಗ್ಗೆ ಎದ್ದು ಬಿಲ್ಡಿಂಗ್ ನೋಡ್ತೀವಿ. ಈ ಜನ ನೋಡಿ ಇವಾಗ ಊಟ ಮಾಡ್ತವ್ರೆ, ಅದು ವ್ಯೂ ಜೊತೆ ಊಟ ಮಾಡ್ತವ್ರೆ.
ಕೇಕ್ ತಿಂತಾರ
ಇಲ್ಲಿ ನೋಡಿ ಗೈಸ್, ಶುಂಠಿ ಪ್ಲಾಂಟೇಶನ್ ಏನು ಸಖತ್ತಾಗಿದೆ. ನಮ್ಮಮ್ಮ ತೋರಿಸು ತೋರಿಸು ತೋರಿಸು, ಅವಾಗ್ಲಿಂದನೂ ಶುಂಠಿ ತೋರಿಸು ಶುಂಠಿ ತೋರಿಸು ಅಂತ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಸಮ್ಮು.
ಫಸ್ಟ್ ಟೈಮಾ?
ನಾನು ಶುಂಠಿ ಗಿಡ ನೋಡೇ ಇಲ್ಲ.
ಪಾಟಲ್ಲಿ ನೆಡ್ದಿದ್ವಿ, ಬಂದಿತ್ತು.
ಹೌದಾ? ಪೆಸ್ಟಿಸೈಡ್ ಹಾಕ್ತವ್ರಾ? ನೋಡಿ ಅಲ್ಲಿ ತನಕ ಇದೆ, ಅಲ್ಲಿ ಜೋಳ ಕಾಣ್ತಿದೆಯಲ್ಲ ಅಲ್ಲಿ ತನಕ ಶುಂಠಿ. ಬಿಡ್ತಾರ? ಒಳಗೋಗಿ ಏನು ಮಾಡೋಣ, ಎಲ್ಲೇ ಕಾಣ್ತೈತೆ. ಸಮಾಧಾನ ನಾವ
ವಿಶ್ವಣ್ಣ ಕೇಬಲ್ ಹಾಕ್ಸಿದ್ರ? ಕೇಬಲ್ ಹಾಕ್ಸಿದ್ರ?
ಎರಡೂ ಇದೆರಡೂ ಪಗ್ ನೋಡಿ, ಅದೇನು ಸ್ಮೆಲ್ಗ ಏನು ಗೊತ್ತಿಲ್ಲ, ನಮ್ಮ ಕಾರ್ ಹಿಂದೆ ಹಿಂದೆನೇ ಓಡ್ ಬಂದ್ಬಿಡ್ತು. ಅಲ್ಲಿ ನೋಡಿ
ಫೋನು. ಹಲೋ, ಹಾ
ಎಷ್ಟು ಚೆನ್ನಾಗಿ ಕುತ್ಕೋತೈತೆ. ಹಿಡ್ಕೊ, ನಾನು ಎತ್ಕೋತೀನಿ.
ಹಾ,
ನಮ್ಮ ಸ್ವೀಟಿಗೆ ನೋಡ್ದಂಗೆ ಆಯ್ತು.
ಸಂಜೆ ಅಲ್ವಾ? ಸಂಜೆ ಅಲ್ವಾ?
ಏ ಕಚ್ಬಿಟ್ಟ ಸುಮ್ಮನಿರು, ಹಿಡ್ಕೊ.
ಬನ್ನಿ.
ಈಗ ನಾನು ಏನ್ರಲ್ಲಿ ಬರ್ಲಿ?
ನಾನು
ಹ್ಮ್ ಸರಿ ಸರಿ.
guys guys guys, few hours later here we are in Mysore. ನಮ್ಮ ದೊಡ್ಡಮ್ಮ ಮತ್ತು ಅಕ್ಕ ಇರ್ತಾರೆ ಮೈಸೂರಲ್ಲಿ. ಅನ್ಫಾರ್ಚುನೇಟ್ಲಿ ನಮ್ಮ ದೊಡ್ಡಮ್ಮ ಆಚೆ ಕಡೆ ಹೋಗಿದ್ದಾರೆ, ಅವರಿಲ್ಲ. ನಮ್ಮ ಅಕ್ಕ ಮನೆಗೆ ಬಂದಿದ್ದೀವಿ ನಾವು. ಅವರಿಬ್ಬರು ಸೇರಿಕೊಂಡು, ಅಂದರೆ ನಮ್ಮಮ್ಮ ನಮ್ಮ ಅಕ್ಕ ಸೇರ್ಕೊಂಡು ಅಡುಗೆ ಮಾಡ್ತಾಯಿದ್ದಾರೆ. ಇರಿ ತೋರಿಸ್ತೀನಿ ಏನು ಮಾಡ್ತಾಯಿದ್ದಾರೆ ಅಂತ. This is the house. Hi ಮಾಡಕ್ಕ, ಏನು ಮಾಡ್ತಾಯಿದ್ದೀಯ ಇವತ್ತಿನ ಮೆನುನಲ್ಲಿ ಹೇಳು.
ಹಾಯ್. ಬರೀ ಇಂಥವೇ ಬೇಳೆ ಸಾಂಬಾರ್, ಚಿಕನ್ ಗೊಜ್ಜು,
ಮೊಟ್ಟೆ ಬೇಯ್ತೈತೆ. ನಮ್ಮ ಅಮ್ಮನ ಕೈಲಿ ಚಿಕನ್ ಕ್ಲೀನ್ ಮಾಡಿಸ್ತವ್ರೆ ನೋಡಿ.
ಚಿಕನ್ ತೊಳ್ತಾ ಆಗೋಯ್ತು, ಕೈ ತೊಳ್ಕೊತಾ ಇದ್ದೀನಿ.
ಕ್ಲೀನೆಲ್ಲ ಮಾಡ್ಬಿಟ್ಟವ್ರೆ.
ಒಬ್ಳೇ ಒದ್ದಾಡ್ತಾಳಲ್ಲ, ಅದಕ್ಕೆ ನಾವು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಬೇಗ ಆಗುತ್ತೆ.
ಹಾಂ, ಅಮ್ಮನ ಕರಳು ಏನು ಮಾಡ್ತೀರಾ. ಆ್ಯಂಡ್ ನನಗೂ ಕೆಲಸ ಕೊಟ್ಟವ್ರು ನಮ್ಮ ಅಕ್ಕ. It's not like I am not doing anything. ನೋಡಿ ನನ್ನ ಕೆಲಸ, ಕೊತ್ತಂಬರಿ ಬಿಡಿಸೋದು. ಸೊ ಕೊತ್ತಂಬರಿ ಬಿಡಿಸ್ಬಿಟ್ಟು ನಾವು ಅಡುಗೆ ಮಾಡೋಣ. ನಮ್ಮ ಅಕ್ಕ ಒಂದು ಸ್ವಲ್ಪ ಕಾಫಿ ಮಾಡ್ಕೊಡಕ್ಕೆ ಅಂತಿದ್ದೀನಿ, because ಗಂಟ್ಲು ಒಂಥರ ಕರ್ಕರ್ ಅಂತ ಇದೆ ನನಗೆ. ಆ್ಯಂಡ್ ತಲೆ ಬೇರೆ ಸ್ವಲ್ಪ ನೋವ್ತಾ ಇದೆ. ಸೊ ಕಾಫಿ ಕುಟ್ಬಿಟ್ಟು ಅಲ್ಲಿಗೆ ಹೋಗಿ I help them ಸ್ವಲ್ಪ ಕುಕ್ ಮಾಡೋಕ್ಕೆ. ಬಟ್ ಫಸ್ಟ್ ಇದು ಬಿಡ್ಸೋಣ ಇವಾಗ. For the very first time in life ನಮ್ಮ ಅಕ್ಕ ಮಾಡಿರೋ ಊಟ ಮಾಡ್ತಾಯಿರೋದು ಹೆಂಗಿರ್ತದೆ ನೋಡೋಣ. ನಮ್ಮ ಅಕ್ಕ ಮನೇಲಿ ಚೆನ್ನಾಗೆ ಬ್ಯಾಟಿಂಗ್ ಮಾಡಿದ್ವಿ. ಬೇಳೆ ಸಾರು, ಅನ್ನ, ಚಿಕನ್ ಗ್ರೇವಿ.
ದಾಲು,
ನಾವು ಬೇಳೆ ಸಾರು ಅಂತೀವಪ್ಪ, ಬೇಳೆ ದಾಲ್ ಅಂತೆ.
ಬೇಳೆ ದಾಲು.
ಟೇಸ್ಟಿಯಾಗಿ ಮಾಡಿದರು. ಚಿಕನ್ ಗ್ರೇವಿ ಚೆನ್ನಾಗಿತ್ತಲ್ಲ?
ಚೆನ್ನಾಗಿ.
ಚಿಕನ್ ಗ್ರೇವಿ, ಪೆಪ್ಪರ್ ಚಿಕನ್ ಸಖತ್ತಾಗಿತ್ತು.
ಪೆಪ್ಪರ್ ಚಿಕನ್
ಚೆನ್ನಾಗಿತ್ತು. ನಂಗೆ ಬೇರೆ ಸ್ವಲ್ಪ ಗಂಟ್ಲು ಕರ್ಕರ್ ಅಂತ ಇತ್ತಲ್ಲ, ಅದಕ್ಕೆ ಒಳ್ಳೆ ಮೆಡಿಸಿನ್ ಥರ ವರ್ಕ್ ಆಯಿತು. ಹೆಂಗಿತ್ತು ಚಿಕನ್ ಗ್ರೇವಿ?
ಚೆನ್ನಾಗಿ.
ಕಾಣಿಸ್ತಾನೆ ಇಲ್ಲ ಪಾಪ.
ಕತ್ಲೆ ಪರವಾಗಿಲ್ಲ.
ಹಾಂ, ಇವಾಗ ಫ್ಲ್ಯಾಶ್ ಲೈಟ್ ಬಿಟ್ಕೊತ. ಹೆಂಗಿತ್ತು ಮಮ್ಮಿ?
ಚಿಕನ್ ಗ್ರೇವಿ ಚೆನ್ನಾಗಿತ್ತು, pepper chicken gravy ಚೆನ್ನಾಗಿತ್ತು.
Pepper chicken.
ಊಟ ಮಾಡ್ಕೊಂಡು ಹೊರಟ್ವಿ. ಇವಾಗ ಲೈಟಿಂಗ್ಸ್ ನೋಡ್ಕೊಂಡು ಬರ್ತಾ ಇದ್ದೀವಿ.
ಅವನು ಯಾರೋ IB man.
ಹ್ಞೂ.
ಇವಾಗ ನಾವು ಬಂದಂಥ ಮುಖ್ಯ ಕೆಲಸ ಏನಂದರೆ ದಸರಾ ಲೈಟಿಂಗ್ಸ್ ನೋಡೋದು.
ಮಾಡು.
ಎಷ್ಟು ದಿನವರೆಗೂ ಇರುತ್ತೆ?
12ನೇ ತಾರೀಕುವರೆಗೂ.
12ನೇ ತಾರೀಕು ಅಕ್ಟೋಬರ್ವರೆಗೂ ಇರುತ್ತೆ. We are 4th October ಏನೋ ಇವತ್ತು, 5th October. So ಇನ್ನೂ ಒಂದು 6-7 ಡೇಸ್ ಇರುತ್ತೆ ಅನಿಸುತ್ತೆ. ನಾವು ಫೈನಲಿ ಇಷ್ಟು ವರ್ಷದ ನಮ್ಮ ಎಕ್ಸಿಸ್ಟೆನ್ಸಲ್ಲಿ ಫಾರ್ the first time ಲೈಟಿಂಗ್ನ ನೋಡ್ತಾ ಇದ್ದೀವಿ. ನಿಮಗೂ ತೋರಿಸ್ತೀನಿ ರೀ.
ಎಲ್ಲ ವಾ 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 ವಾ, ಚೆನ್ನಾಗಿ.
ಏನು ಫ್ಲ್ಯಾಶಿ, ನಾವು ಕಾಣಲ್ಲ ಬಿಡಿ, ಎಕ್ಸ್ಪೋಜರ್ ತುಂಬ ಕಮ್ಮಿಲಿಟ್ಟಿದ್ದೀನಿ ಲೈಟ್ಸ್ ಕಾಣಿಸ್ಲಿ ಅಂತ. ಗೊತ್ತಾಯ್ತು. ಇಲ್ಲಿ ಅಯ್ಯೋ ಯಾಕೆ ಬ್ಲರ್ ಬ್ಲರ್ ಆಗ್ತಾಯಿದೆ?
ಗ್ಲಾಸ್ ಗ್ಲಾಸ್.
ಗ್ಲಾಸ್ ಓಪನ್ ಮಾಡ್ಬಿಟ್ಟು ಅಲ್ಲಿ ಇದು ಮಹಾರಾಜರ ವಿಡಿಯೋ ಮಾಡಮ್ಮ.
ಏ ಮಳೆ ಬರ್ತಾ ಇದೆ.
ಈ ಸಣ್ಣ ಸಣ್ಣಗೆ ಐತೈತೆ ತೆಗಿ.
ಓ ಸುಮ್ಮನಿರು. ಇಲ್ಲಿ ಮಹಾರಾಜರಿದ್ದಾರೆ. ಹಾಂ, ಇವಾಗ ಕಾಣಿಸ್ತಾ ಇಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ.
ಏನದು?
ಜೈ ಕಿಸಾನ್, ರೈತ ಬಾಂಧವರಿಗೆ ನಮಸ್ಕಾರಗಳು ಅಂತ.
ಏ ಹುಷಾರೇ, ಕ್ಯಾಮ್ರಾ ಎರ್ಕೊಂಡು ಹೊರ್ಟೋದಾರ.
ನಾವು ಇಷ್ಟೊಂದೆಲ್ಲ ಕಷ್ಟಪಟ್ಟು ಗಂಟೆ ಗಂಟೆ ಇದಿಟ್ಕೊಂಡು ಬಂದ್ವಿ ಈ ಲೈನಲ್ಲಿ ಟ್ರಾಫಿಕಲ್ಲಿ ನಿಂತ್ಕೊಂಡು.
ಗಿಂಬಲ್ ಹೊತ್ತು ಒಂದು ಸ್ವಲ್ಪ ಹುಷಾರಾಗಿ ಇಟ್ಕೊಳ್ಳಿ.
ಬಟ್ ನೋಡಿ ಅಲ್ಲಿ ಪ್ಯಾಲೇಸಲ್ಲಿ ಲೈಟ್ಸೇ ಆನ್ ಮಾಡಿಲ್ಲ. ಇಂಥ ದುರದೃಷ್ಟ ನಮ್ಮದು. ಹಾಂ
ಗಿಂಬಲ್ ಒಳಗಡೆ ಇಡು.
ಒಳಗಡೆ
ಹಾಂ, ಯಾಕೆ ಅಂತ. This is palace, Mysuru palace, but lights on ಆಗಿಲ್ಲ.
ಮಳೆ ಬರ್ತಾ
ಎಂತ ಕಿತ್ತೋದವ್ರಿಗೆಲ್ಲ ಬಂದು ಲೈಟ್ಸ್ ನೋಡ್ಕೊಂಡು ಹೋಗುವಂಥ ಆಪರ್ಚುನಿಟಿ. ನಾವು ಬಂದಾಗಲೇ ಲೈಟ್ಸ್ ಆನ್ ಆಗಿರಲ್ಲ. ಒಂದು ಕಡೆ ಮಳೆ, ಈ ಕಡೆ ಟ್ರಾಫಿಕ್ಕು, ಅಲ್ಲೊಂದು ಲೈಟ್ಸು.
ಒಂದ್ ಕಡೆ ಈ ಕಡೆ ಲೆಫ್ಟ್ ಅಲ್ಲಿ ರೈಟ್ ಅಲ್ಲಿ ತೋರಿಸಿ ಹೋಗ್ಲಿ ಆನೇನ.
ಚೆನ್ನಾಗೈತೆ ಆನೆ ಇದೆಲ್ಲ ಮಾಡಿದ್ದಾರೆ.
ಏನು ಪ್ರಯೋಜನ?
ಏನು ಮಾಡೋಕ್ಕಾಗಲ್ಲ, ಸಿಕ್ಕಿದ್ದು ಸೀರುಂಡೆ ಅಂತಾರಲ್ಲ, ಸಿಕ್ಕಿದಷ್ಟೇ.
ಇಷ್ಟು ವರ್ಷಕ್ಕೆ ಫಸ್ಟ್ ಟೈಮ್ ಬಂದಿದ್ದೀವಿ, ಅಟ್ಲೀಸ್ಟ್ ಒಂದು ಲೈಟಿಂಗ್ ನೋಡೋಕೆ ಆಪರ್ಚುನಿಟಿ ಇರಬಾರ್ದ ನಮಗೆ?
ದಸರಾ ನೆನಪಾಗಿ ಬರ್ಬೇಕಿತ್ತು.
ಇರಾಕ ಇರಾಕ ನಿಮ್ಮೆ ಯಾರಿಗ ಫೋನ್ ಮಾಡ್ತಾರೆ, ಲೈಟರ್ ಮಾಡ್ತಾರೆ.
ಮಾಡಿಸ್ತಾನ ಅವನು. ಈ ಥರ ಡಿಸಪಾಯಿಂಟ್ಮೆಂಟ್. ಅಲ್ಲಿ ಹೋಗ್ತೀವಾ? ಹೋಗಲ್ವಾ?
ಏನಕ್ಕೆ ಅಲ್ಲಿ ಹೋಗ್ತೀಯ?
ಇಲ್ಲ ಇಲ್ಲ, ಹೋಗಲ್ಲ.
ಆ ಕಡೆ ಹೋಗೋಕ್ಕಾಗಲ್ಲ.
ನಡ್ಕೊಂಡು ಹೋಗಂಗಿದ್ರೆ ಹೋಗು.
ಗೃಹಲಕ್ಷ್ಮಿ, ನುಡಿದಂತೆ ನಡೆದ ಸರ್ಕಾರ, ಯುವನಿಧಿ, ಬೇಸಿಕಲಿ ಸರ್ಕಾರ ಪ್ರಮೋಟಿಂಗ್ ದೆಮ್ಸೆಲ್ಫ್ಸ್. ನಮ್ಮ ಅದೃಷ್ಟ ನಿಮ್ಮ ಅದೃಷ್ಟ ಇಷ್ಟೇ. ಇಷ್ಟು ದೂರದಿಂದ ನೋಡ್ತಾ ಇದ್ದೀವಿ. ಇವನ್ ಬೇರೆ ಅಲ್ಲಿ, ಹಾಂ ಬಾರಪ್ಪ ನಿನ್ನ ಅಂತ ಕರೆದಿದ್ದ ನಾನು.
ಬೇರೆ ಅಲ್ಲಿ ಬಿಡ್ತಾನಂತಾರ.
ಅಲ್ಲಿ ಬೇರೆ ಬಿಟ್ಕೊಂಡು ಹೋಯ್ತಾನಲ್ಲಿ. ನಮ್ಮ ಕಷ್ಟ ನಮಗೆ ಅಂದ್ರಿ. ಅಲ್ಲಿ ಜಂಬೂ ಸವಾರಿ ಕಾಣ್ ಇವನು ಒಬ್ಬ ಆದಾಗ.
ಅಲ್ಲಿ ನೋಡಿ, ಹುಡುಗಿ ಲೈಟ್ ಹಾಕೊಂಡ್ ಬರ್ತೈತೆ. ಬನ್ನಿ, ಸರ್ಕಲ್ ಹೋಗ್ಬಿಟ್ಟು.
ಏ ಗುರು ಸ್ವೀಟ್ಸ್ ಓಪನ್ ಆಗೈತೆ ಗುರು, ಮೈಸೂರು ಪಾಕರು ತೊಗೊಂಡೋಗೋಣ ನಾವು.
ಎಲ್ಲಿ?
ಅಟ್ಲೀಸ್ಟ್ ಏನು ಪ್ಯಾಲೇಸಲ್ಲಿ ಲೈಟಿಂಗ್ಸ್ ನೋಡೋದ್ರಲ್ಲಿ ಸಕ್ಸಸ್ಫುಲ್ ಆಗಲಿಲ್ಲ.
ಮೈಸೂರು ಪಾಕ್ ತೊಗೊಂಡ್ರೆ ಸಕ್ಸಸ್ಫುಲ್.
ಗುರು ಸ್ವೀಟ್ಸಲ್ಲಿ ನಾನು ಯಾವಾಗ ಬಂದಾಗಲೂ ತೊಗೋಬೇಕು ತೊಗೋಬೇಕು ಅನ್ಕೋತೀನಿ. ಬಟ್ ಆಚೆ ಕಡೆ ಅಂಕಲ್ ಕೂತಿರ್ತಾರಲ್ಲ, ಅವ್ರು ಸಿಕ್ಕಾಪಟ್ಟೆ ಆ್ಯಟಿಟ್ಯೂಡು, ಸಿಕ್ಕಾಪಟ್ಟೆ ಆ್ಯಟಿಟ್ಯೂಡು. ಅದಕ್ಕೇನೆ ಇಲ್ಲಿ ಒಳಗಡೆ ಇವತ್ತು ಕೊಡ್ತಾ ಇದ್ದಾರೆ, ಅಲ್ಲಿ ಖಾಲಿ ಆಗಿದೆ ಅಂದರು. ಅದಕ್ಕೆ we are inside. ಇವಾಗ ಮೈಸೂರು ಪಾಕಾರು ತೊಗೊಂಡೋಗೋಣ. ಎಲ್ಲ ಥರದ ಮಿಕ್ಸ್ ಮೈಸೂರು ಪಾಕ್ ಅಂತೆ, ಅದಕ್ಕೆ 250 ಗ್ರಾಮ್ಸ್ಗೆ 250 ರುಪೀಸ್. ಸೊ ಅದನ್ನೇ ತೊಗೊಂಡೋಗೋಣ. ಎಲ್ಲ ಥರ ಫಾಲೋವರ್ಸ್.
ಸ್ಪೆಷಲ್ ಗೀಯಿಂದ ಮಾಡಿರ್ತಾರೆ.
ಹಾಂ,
ಅದನ್ನ ಬೇಕಾದ್ರೆ ಹಾಟ್ ವಾಟರ್ ಸ್ಟೀಮ್ ಮಾಡ್ಬೋದು, ಇಲ್ಲ ಅಂತಂದ್ರೆ ಮೈಕ್ರೋ ಓವನಲ್ಲಿ ಇಟ್ಟು ಮೆಲ್ಟ್ ಮಾಡಿ ಕೂಡ ತಿನ್ಬೋದು. 15 ಡೇಸ್ ಇರುತ್ತೆ ವಿತೌಟ್ ಫ್ರಿಜ್.
ಓಕೆ.
ಯಾವುದನ್ನ ಫ್ರಿಜ್ಜಲ್ಲಿ ಇಡಬೇಡಿ ಅಷ್ಟೇ. ಈಗ ನಾನು ನಿಮಗೆ ಕೊಡ್ತಾ ಇರೋದು ಮಿಕ್ಸ್ ಮೈಸೂರು ಪಾಕ್. 5 ವೆರೈಟೀಸ್ ಇರುತ್ತೆ, ಗೀ ಒಂದಿರಲ್ಲ ಅಷ್ಟೇ.
ಗೀ ಒಂದಿರಲ್ವಾ? ಗೀನ ಆ್ಯಡ್ ಮಾಡೋಕ್ಕಾಗಲ್ವಾ?
ಅದು ಒರಿಜಿನಲ್, ಗೀ ಆ್ಯಡ್ ಮಾಡೋಕ್ಕಾಗಲ್ಲ, ಅದು ಮುದ್ದೆ ಥರ ಬರುತ್ತೆ.
50 ರುಪೀಸ್ಗೆ ಅದು ಆ್ಯಡ್ ಮಾಡೋಕ್ಕಾಗಲ್ವಾ?
50 ರುಪೀಸ್ ಆ್ಯಡ್ ಮಾಡೋಕ್ಕಾಗಲ್ಲ. ಬೇಕಾದ್ರೆ ಬೌಲಲ್ಲಿ ಕೊಡ್ತೀನಿ ಅದು ತಿನ್ಲಿಕ್ಕೆ.
ಹಾಂ, ಕೊಡಿ.
50 ರುಪೀಸ್.
ಇಲ್ಲಿ ನೋಡಿ ಎಷ್ಟು ವೆರೈಟೀಸ್ ಆಫ್ ಸ್ವೀಟ್ಸ್ ಎಲ್ಲ ಇದೆ. ಬಟ್ ಇದೆಲ್ಲ ನಮ್ಗೆ ನಮ್ಮೂರಲ್ಲೂ ಸಿಗುತ್ತೆ. ಅವ್ರು ನಮಗೆ ಮುದ್ದೆ ಥರ ಇರುತ್ತಲ್ಲ ಮೈಸೂರು ಪಾಕು, ಆ ಥರ ಕೊಡ್ತಾರಂತೆ. ತುಪ್ಪದ Mysore pak. Here it is. Thank you.
300.
Mysore pak ಬಂದಿದೆ. ಇದರಲ್ಲಿದೆ 7 ಟೈಪ್ಸ್.
6 types, 5 types ಇದೆ.
ಓಕೆ, ತುಪ್ಪದ ಮೈಸೂರು ಪಾಕು
ತುಪ್ಪದ ಮೈಸೂರು ಪಾಕ್ ತುಂಬ ಚೆನ್ನಾಗಿದೆ.
ಚೆನ್ನಾಯ್ತಾ? ಇರು.
ಇದೆ, ಚೆನ್ನಾಗಿಲ್ಲ?
ಬಾಯಿಗೆ ಇಟ್ಟ ತಕ್ಷಣ ಕರ್ಗೆ ಹೋಯ್ತು. ಎಷ್ಟು ಜನ ಇದ್ದಾರೆ ನೋಡಿ ಇನ್ನ ಹಿಂದೆ. They're all here to buy. ಚೆನ್ನಾಗಿ ಇನ್ನೊಂದು ಸ್ವಲ್ಪ ತಿನ್ಸು.
ಅವರಿಬ್ರಿಗೂ ಸ್ವಲ್ಪ ಟೇಸ್ಟ್ ನೋಡೋಣ.
ಸಖತ್ತಾಯ್ತು. ಹಾಯ್,
ನಾನು ನಿಮ್ಮ ವಿಡಿಯೋಸ್ ನೋಡ್ತೇನೆ.
ತುಂಬ thank you so much. ನೋಡ್ರಿ, ಇರ್ರಿ, ಇವರಿಬ್ರು ಟೇಸ್ಟ್ ಮಾಡ್ತಾವ್ರೆ. ಹೆಂಗಾಯ್ತು ಗುರು? ತಿಂದೆ ಬಿಟ್ಟ?
ಮಮ್ಮಿ ಮಮ್ಮಿ, ಈ ಕಡೆನೂ ಈ ಕಡೆನೂ ಒಂದು ಫೋಟೋ.
ಲೈಟ್ ಆನ್ ಮಾಡೋದು. ಹಾಂ, ಬಂದೆ. ಚೆನ್ನಾಯ್ತಾ ಗುರು?
Super super.
ಸಖತ್ತೈತೆ.
ಆಯ್ತಾ? ಇದು ತುಪ್ಪದ ಮೈಸೂರು ಪಾಕ್ ಅಂತೆ.
ಎಷ್ಟು ಟೈಮು?
ಏನು ಬೆಂಡ್ ಆಗ್ಬಿಟ್ಟೈತೆ.
ಹಾಂ, ನಿಂಗೆ
Not even lying, ನಾವು ಆ ಬಾರ್ಡರ್ ಕ್ರಾಸ್ ಮಾಡ್ಕೊಂಡು ಬಂದ್ವಿ ಆ್ಯಂಡ್ ಹಿಂದೆಗಡೆ ಲೈಟ್ಸ್ ಫುಲ್ ಆಫ್ ಆಗೋಯ್ತು.
ಆಫ್.
ನಾನು ಎಸ್ಪೆಷಲಿ ಎಷ್ಟು ಬೇಜಾರು ಮಾಡ್ಕೊಂಡಿದ್ನೋ ಪ್ಯಾಲೇಸಲ್ಲಿ ಲೈಟ್ಸ್ ಹಾಕಿಲ್ಲ ಅಂತ.
ಹಿಂಗೆ ಹಿಂಗೆ
ಲಿಟ್ರಲಿ ದೇವರು ಅಟ್ಲೀಸ್ಟ್ ನೀನು ಹೋಗೋವರೆಗೂ ಸ್ಟ್ರೀಟ್ ಲೈಟ್ಸ್ನ ಆನಲ್ಲಿ ಇಡ್ತೀವಮ್ಮ, ಬೇಜಾರು ಮಾಡ್ಕೊಳ್ದೆ ಹೋಗು ಅನ್ನೋ ಥರ ಇತ್ತು ಇದು.
ಎಲ್ಲ ಆಫ್ ಮಾಡ್ಬಿಟ್ರು ನೋಡಿ, ಇನ್ನೂ ಸ್ವಲ್ಪ ಎಷ್ಟು ಟೈಮು?
ಹಾಂ, ಇರ್ಬೋದಾಗಿತ್ತು. 10:45, 11ಗೆಲ್ಲ ಕ್ಲೋಸ್ ಅನಿಸುತ್ತೆ. Anyways guys, this is end of Mysore trip. I am definitely disappointed, but I am not very disappointed because ಮುಚ್ಚಲೆ, because ಬೆಳಗ್ಗೆಯಿಂದ ತುಂಬ ಜಾಗಗಳು ನಾವು ಸುತ್ತಿದ್ವಿ, ಎಲ್ಲ ಕಡೆ ಹೋದ್ವಿ. ಆ್ಯಂಡ್ ನಮ್ಗೆ ನಿಜವಾಗ್ಲೂ ಟೈಮಿಂಗ್ಸ್ ಬಗ್ಗೆ ಗೊತ್ತಿರಲಿಲ್ಲ, ಪ್ಯಾಲೇಸಲ್ಲಿ ಎಷ್ಟೊತ್ತಿಗೆ ಲೈಟ್ಸ್ ಆಫ್ ಮಾಡ್ತಾರೆ ಅಂತ. ಗೊತ್ತಿದ್ದಿದ್ರೆ ನಮ್ಮ ಅಕ್ಕನ ಮನೆಗೆ ನಾವು ಪ್ಯಾಲೇಸ್ಗೆ ಹೋಗ್ಬಿಟ್ಟು ಆಮೇಲೆ ಹೋಗ್ಬೋದಾಗಿತ್ತು. ಆ್ಯಂಡ್ ನಮ್ಮ ಅಕ್ಕನ ಮನೆಗೆ ಹೋದಾಗ ಇನ್ನೂ ಬೆಳಕಿತ್ತು, ಆವಾಗ ಲೈಟ್ಸ್ ಹಾಕಿರಲ್ಲ.
6 ಗಂಟೆ.
ಹಾಂ, ಲೈಟ್ಸ್ ಹಾಕಿರಲ್ಲ. ಲೈಟ್ಸ್ ಎಲ್ಲ ಹೆಂಗಿದ್ರು 7 ಗಂಟೆ ಮೇಲೆ ಹಾಕ್ತಾರಲ್ವ, ಅಷ್ಟ್ರಲ್ಲಿ ನಾವು ಅವ್ರನ್ನ ಮಾತಾಡ್ಸ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡ್ವಿ. But it didn't happen. It's okay, there is always a next time. Maybe next time ನಾವಿಲ್ಲಿ ಬಂದು ಸ್ಟೇ ಮಾಡಿ ದಸರಾ ನೋಡಿಕೊಂಡೇ ಹೋಗ್ತೀವೇನೋ ಗೊತ್ತಿಲ್ಲ, ನೋಡೋಣ. ಬಟ್ ಯಾ, ಲೈಟ್ ಆನ್ ಮಾಡು. ನೀನು ಹೇಳಮ್ಮ, ಹೆಂಗಿತ್ತು ನಿಮಗೆ ಒನ್ ಡೇ ಮೈಸೂರು ಟ್ರಿಪ್?
ಚೆನ್ನಾಯಿತು. ಮೈಸೂರು, ಮಡಿಕೇರಿ ಎಲ್ಲ ಆಲ್ ರೌಂಡ್ ಒಂದು ರೌಂಡ್ ಮುಗಿಸ್ಬಿಟ್ವಿ ಒಂದೇ ದಿನಕ್ಕೆ. ಬೆಳಗ್ಗೆ 6 ಗಂಟೆಗೆ ಬಿಟ್ಟು 11 ಗಂಟೆ ಅಷ್ಟರಲ್ಲೆಲ್ಲ ಮುಗಿಸಿದ್ವಿ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ನಾವು ಯಾವಾಗಲೂ ಈ ಕಡೆ ಬಂದಾಗ ಒಂದೆರಡು ದಿನ ಇದ್ಬಿಟ್ಟು ಹೋಗ್ತಾ ಇದ್ವಿ. ಇದೇ ಫಸ್ಟ್ ಟೈಮ್ ಒಂದೇ ದಿನದಲ್ಲಿ.
ಫಸ್ಟ್ ಟೈಮ್ ಒಂದೇ ದಿನಕ್ಕೆಲ್ಲ ಮುಗಿಸ್ಕೊಂಡು ಹೋಗ್ತಿದ್ದೀವಿ.
ಅದು ಲಲಿತ
ಮತ್ತು ನಾಳೆಯಿಂದ ನಮ್ಮ ವರ್ಕಿಂಗ್ ಡೇ ಸ್ಟಾರ್ಟ್.
ಫಾಸ್ಟ್ ರಕ್ಷಿತ್ ಅನ್ನೋರಿಂದ
ಅದೇ ಜೀವನ, ಒಂದಿನ enjoy.
Back to ಹಾಂ
Back to home, back to working, ಎರಡು.
ನೋಡ್ತಾ ಇಂಗ್ಲೀಷ್ ಅಲ್ಲ. ನೀನು ಹೇಳು, ಹೆಂಗಿತ್ತು ಒನ್ ಡೇ ಟ್ರಿಪ್? ನೀನೇ ಇಟ್ಕೋಬೇಕು.
ಚೆನ್ನಾಗಿತ್ತು. ಇನ್ನೊಂದು ದಿನ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಆದರೆ ನಮ್ಮ ಸೂಪರ್ ಡ್ರೈವರ್ ರಕ್ಷಿತ್ ಅಣ್ಣ ಅವರು ಫಾಸ್ಟಾಗಿ ಫಾಸ್ಟಾಗಿ ಎಲ್ಲ ಕಡೆ ಕರ್ಕೊಂಡು ಹೋಗ್ಬಿಟ್ಟು ಬಂದಿದ್ದಾರೆ. ಸೊ ಅದಕ್ಕೆ ಎಲ್ಲ ಮನೆಗೆ ಹೋಗ್ತೀವಿ. ಇವರೇ ನಮ್ಮ Fast and Furious
ಅದು ಅವನನ್ನ ಪಾಪ ಕರಿಯೋದಕ್ಕೆ ಎಷ್ಟು ಸಾಹಸ ಪಟ್ವು.
Fast and Furious Rakshit ಅಣ್ಣವರು.
ಹೇಳಿ ರಕ್ಷಿತ್ ಅವರೇ, ನಿಮ್ಗೆ ಹೆಂಗಿತ್ತು?
ಅಲ್ಲ ಅಲ್ಲ, ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡಿ ಕರ್ಸ್ಕೊಂಡಿದೀವಿ.
ಸೂಪರ್ ಆಗಿತ್ತು. ಅದು ಇನ್ನು ಒನ್ ಡೇ ಇರಬೇಕಿತ್ತು. ಲೈಟಿಂಗ್ ಇಲ್ಲ ಅಂದ್ರೆ ಬೇಜಾರು.
ಅರಮನೆ ಲೈಟಿಂಗ್ ಇಲ್ಲದೆ ಇರೋದೇ ಮೋಸ್ಟ್ ಡಿಸಪಾಯಿಂಟಿಂಗ್ ವಿಷಯ.
ತಿರ್ಗ್ಸು ಮತ್ತೆ ಗಾಡಿ ವಾಪಸ್.
ಇದ್ದಿದ್ರೆ ಚೆನ್ನಾಗಿರೋದು.
ನಂಗಂತೂ ಟೈಮಿಂಗ್ಸ್ ಬಗ್ಗೆ ಗೊತ್ತಿರಲಿಲ್ಲ, ನಿಮ್ಗೆ ಗೊತ್ತಿತ್ತಾ?
ಹ್ಞೂ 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 ಗೊತ್ತಿರಲಿಲ್ಲ,
ನಮಗೂ ಗೊತ್ತಿರಲಿಲ್ಲ.
ನಾನು ನೋಡಿರಲಿಲ್ಲ.
ಸೊ ಲೈಟಿಂಗ್ಸಾ
ನಾವು ಇದೇ ಫಸ್ಟ್.
ನಾವು ನಮ್ಮ ಜೀವಮಾನದಲ್ಲೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ.
ನಾನು ಅಷ್ಟೇ.
ಭಾನುವಾರ ಬಿಟ್ಟು ಬೇರೆ ಟೈಮ್ ಬಂದ್ರೆ ಸ್ವಲ್ಪ ರಶ್ ಕಮ್ಮಿ ಇರುತ್ತಾ ಅಂತ.
ಬೇರೆ ಟೈಮಲ್ಲಿ ಅಂದರೆ ಒಂದು ಪ್ಯಾಲೇಸ್ ಲೈಟ್ ಹಾಕಿರ್ತಾರಲ್ಲ, ಅಷ್ಟೇ ನೋಡಿರೋದು ನಾನು.
ಸೇಮ್ ಟೈಮಿಗೆ ಬರಬೇಕು. ಒಂದು 6:30, 7, 6 ಗಂಟೆ ಅಷ್ಟ್ರಲ್ಲಿ ಬಂದರೆ ಎಲ್ಲ ನೋಡ್ಕೊಂಡು ಹೋಗ್ಬೋದು.
ನಾವು I think around 20 minutes, less than 20 minutes Guru ಸ್ವೀಟ್ಸಲ್ಲಿ spend ಮಾಡಿದ್ವಿ. ಆ ಗುರು ಸ್ವೀಟ್ಸಲ್ಲಿ ನಮಗೆ ಲಿಟ್ರಲಿ ನಾಲ್ಕು ಜನ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು. ಒಂದು ಫ್ಯಾಮಿಲಿ, ಪೂರ್ತಿ ಫ್ಯಾಮಿಲಿ, ಮೂರು ಜನ ಹುಡುಗಿರೇನೋ ಇದ್ದರು, ಆ್ಯಂಡ್ ಒನ್ ಮೋರ್ ಇಬ್ಬರು ಹುಡುಗಿರು. ಬೆಳಗ್ಗೆಯಿಂದ ನಾವು ಮೈಸೂರಲ್ಲೇ ಸುತ್ತಿದ್ದಿದ್ರೆ ತುಂಬ ಜನ ಫಾಲೋವರ್ಸ್ನ, ಸಬ್ಸ್ಕ್ರೈಬರ್ಸ್ನ ಮೀಟ್ ಮಾಡ್ಬೋದಾಗಿತ್ತು. ಆ್ಯಂಡ್ ನಾನು ಇನ್ಸ್ಟಾಗ್ರಾಮಲ್ಲಿ ಬೆಳಗ್ಗೆ ಹಾಕುವಾಗಲೇ ಅಂದ್ಕೊಂಡೆ, ಎಲ್ಲರೂ ನನಗೆ ಮುಗಿತಾರೆ, ಯಾವಾಗ ನೋಡಿದ್ರು ಮೈಸೂರಿಗೆ ಬರ್ತೀನಿ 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 ಅಂತೀರಾ, ಬರಲ್ಲ, ನೋಡಿದ್ರೆ ಹೇಳ್ತೀರಾ ಕೇಳ್ತೀರಾ ಬಂದಿದ್ದೀರಾ ಅಂತ ಹೇಳ್ತಾರೆ ಅಂತ. I know, ನಾನು ಇವಾಗ ಹೋಗಿ ನಾನು DM check ಮಾಡಿದ್ರೆ ಅಷ್ಟು ಜನ ಮೆಸೇಜ್ ಮಾಡಿರ್ತಾರೆ, ಎಷ್ಟು ಸಲ ನಾವು ಕೇಳಿದ್ದೀವಿ, ಅವಾಗ ಒಂದು ಸಲನೂ ಬಂದಿಲ್ಲ, ಇವಾಗ ಬಂದಿದ್ದೀರಾ ಅಂತ.
ನೆಕ್ಸ್ಟ್ ಟೈಮ್ ಬರ್ತೀವಿ, ನೆಕ್ಸ್ಟ್ ಟೈಮ್ ಎಲ್ರಿಗೂ ಸಿಗ್ತೀವಿ. ನಾವು ಇವಾಗ ಸ್ವಲ್ಪ ಬ್ಯುಸಿ, ಹಂಗಾಗಿ ಯಾರಿಗೂ ಸಿಗೋಕ್ಕಾಗಿಲ್ಲ.
ಪ್ಲ್ಯಾನ್ ಇಲ್ಲದೆ ನಾವು ನಿನ್ನೆ ರಾತ್ರಿ we decided that, Nimmi ಹೇಳಿದ್ದು, ಒಂದು 8:30 9 ಓ ಕ್ಲಾಕಿಗೆ ಹೇಳಿದವನು ಹೋಗೋಣ ಅಂತ. ಅದಾದಮೇಲೆ ನಾವು ನಮ್ಮ ರಕ್ಷಿತ್ ಸರ್ ಅವ್ರನ್ನ ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಕರ್ಸ್ಕೊಂಡು ಆಮೇಲೆ ಬೆಳಗ್ಗೆ ಹೊರಡೋಕ್ಕಾಗಿದ್ದು.
ಬಂದಿದ್ವಿ.
ಸೊ ಬೆಳಗ್ಗೆ 6 ಗಂಟೆಗೆ ಹೊರಡೋ ತನಕ ನಮಗೂ ಗ್ಯಾರಂಟಿ ಇರಲಿಲ್ಲ. ಯಾಕಂದರೆ ನಾವು ವರ್ಷಾನ್ಗಟ್ಲೆಯಿಂದ ಈ ಮೈಸೂರು ಟ್ರಿಪ್ನ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಈಗ ದಸರಾ ಸ್ಟಾರ್ಟ್ ಆಗೋಕೆ 20 ದಿನ ಮುಂಚೆಯಿಂದನೂ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. It never came, ಅಂದರೆ ಎಕ್ಸಿಕ್ಯೂಟ್ ಆಗಲೇ ಇಲ್ಲ. ಸೊ ಅದಕ್ಕೇ ನಾವು ಸುಮ್ಮನಾದ್ವಿ, ಬೆಳಗ್ಗೆ ಎದ್ದು ಹೊರಟ್ರೆ it is happening ಅಂತ.
ನಿಮಗೋಸ್ಕರ ಅಂತಲೇ ಒಂದಿನ ಬರ್ತೀವಿ, ಮೈಸೂರಲ್ಲೇ ಸ್ಪೆಂಡ್ ಮಾಡ್ತೀವಿ, ನಿಮ್ಮನ್ನೆಲ್ಲ ಭೇಟಿ ಆಗ್ತೀವಿ, ನಿಮ್ಮನ್ನೆಲ್ಲ ನೋಡಿಕೊಂಡೇ ಹೋಗೋದು, ಯಾರು ಬೇಜಾರು ಮಾಡ್ಕೋಬೇಡಿ.
ಒಂದೆರಡು ದಿನ ಮುಂಚೆನೇ ಅನೌನ್ಸ್ ಮಾಡ್ತೀನಿ.
ಅನೌನ್ಸ್ ಮಾಡಿ ಬರ್ತೀವಿ.
ಅಷ್ಟೇ. Yeah, that's it for today's vlog guys.
ನೀವೇ ಯಾವ ಜಾಗದಲ್ಲಿ ಸಿಗಬೇಕು ಅಂತ ಫಿಕ್ಸ್ ಮಾಡಿ ಹೇಳಿ, ನಾವು ಆ ಜಾಗಕ್ಕೆ ಬರ್ತೀವಿ.
ಅಷ್ಟೇ, ಓಕೆನಾ?
Bye
That's it for today's vlog guys. Thank you so much ಅಲ್ಲಿ ತನಕ ನೋಡಿದ್ದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ take care and bye.
ಹೆಂಗೆ?
Bye. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅದೇ ಥರ ಸಬ್ಸ್ಕ್ರೈಬ್ ಮಾಡಿ.
Okay, bye.
Bye.